Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಎಷ್ಟು ಪೂಜೆಯನ್ನು ಮಾಡಬೇಕು, ಕಳಸ ಸ್ಥಾಪನೆ ಯಾವಾಗ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತವನ್ನು ಕೇಳೋದಾದರೆ ಬೆಳಗಿನ ಜಾವ ಮಾಡುವಂಥ ಪೂಜೆ ತುಂಬಾ ಶ್ರೇಷ್ಠ. ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂತಾರೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಹಿಂದಿನ ದಿವಸನೇ ಎಲ್ಲನೂ ಕೂಡ ಸಿದ್ಧತೆ ಮಾಡಿಕೊಂಡು ಬೆಳಗ್ಗೆ ಎದ್ದು ಕಳಸ ಸ್ಥಾಪನೆಯನ್ನು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ 3:45ರಿಂದ 5:45ವರೆಗಿನ ಸಮಯ, ಆ ಬೆಳಗಿನ ಜಾವ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ನೀವು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ಆ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದರೆ ಬೆಳಗ್ಗೆ ನಿಮಗೆ 10:30ರಿಂದ 12 ಗಂಟೆವರೆಗೂ ರಾಹುಕಾಲ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡೋದು ಬೇಡ. ಆ ಸಮಯಕ್ಕಿಂತ ಮುಂಚೆ ಅಂದರೆ ಒಂದು 10 ಗಂಟೆ ಮುಂಚೆನೇ ನೀವು ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆಯಿಂದ 10 ಗಂಟೆವರೆಗೂ ಸಮಯ ನಿಮಗೆ ಇರುತ್ತೆ, ಆ ಸಮಯದಲ್ಲಿ ಪೂಜೆ ಮಾಡ್ಬೋದು. ಅನಂತರ ರಾಹುಕಾಲ ಮುಗಿದ ಮೇಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ಅಥವಾ ಮಧ್ಯಾಹ್ನ ಎರಡೂ ಸಮಯದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲಿ ಅಂದರೆ 5:30ರಿಂದ 7 ಗಂಟೆವರೆಗೂ ಸಮಯ ಇರುತ್ತೆ. ಆ ಸಮಯದಲ್ಲಿಯೂ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಇನ್ನು ಲಕ್ಷ್ಮಿಯನ್ನು ಪೂರ್ವಕ್ಕೆ ಮುಖ ಮಾಡಿ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೇಕು. ದೇವ್ರ ಮನೆಯಲ್ಲಾಗಲಿ ಕೂರಿಸ್ಬೋದು ಅಥವಾ ನೀವು ಹಾಲಲ್ಲಿ ಅಂದರೆ ಲಿವಿಂಗ್ ಏರಿಯಾದಲ್ಲಿ ಮಾಡ್ತೀರಾ ಅಂತಂದರೆ ಅಲ್ಲೂ ಕೂಡ ನೀವು ಕೂರಿಸ್ಬೋದು ಲಕ್ಷ್ಮಿಯನ್ನು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇದ್ದರೆ ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಹೂವಿನ ಅಲಂಕಾರ ಮಾಡಿ ಒಂದು ಪೀಠದ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಫೋಟೋವನ್ನು ಹಾಗೆ ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸವನ್ನು ಸ್ಥಾಪನೆ ಮಾಡುವಾಗ ಕಳಸದ ಕೆಳಗಡೆ ಬಾಳೆ ಎಲೆ ಆಗಲಿ ಅಥವಾ ಒಂದು ತಟ್ಟೆಯನ್ನಾಗಲಿ ಇಟ್ಟು ಅದರಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ನೀರು ಅಥವಾ ಅಕ್ಕಿ ತುಂಬಿರುವಂಥ ಕಳಸದ ಬಿಂದಿಗೆಯನ್ನು ಇಟ್ಕೋಬೇಕು. ಕೆಲವೊಬ್ಬರು 2 ಕಳಸ ಇಡ್ತಾರೆ, ಕೆಲವೊಬ್ಬರು ಒಂದು ಕಳಸಕ್ಕೇ ಸೀರೆ ಉಡಿಸ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸೀರೆಯನ್ನು ಉಡ್ಸ್ಕೊಬೋದು. ಇನ್ನು ಕಳಸ ಇಡದೆ ಸರಳವಾಗಿ ನಾವು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಅಂತಂದರೆ ಸರಳವಾಗಿ ಫೋಟೋ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಕಳಸಕ್ಕೆ ಫೋಟೋಗೆ ಎರಡಕ್ಕೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ನಿಮ್ಮ ಹತ್ರ ಒಡವೆ ಯಾವುದಾದ್ರೂ ಇದ್ದರೆ ಹಾಕಬೇಕಾಗತ್ತೆ. ನೀವು ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಸೇವಂತಿಗೆ, ಮಲ್ಲಿಗೆ, ಸಂಪಿಗೆ, ಕನಕಾಂಬರ ಈ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ಕಮಲದ ಹೂವು ತಪ್ಪದೆ ಅವತ್ತಿನ ದಿನ ಒಂದಾದರೂ ತೊಗೊಂಡು ಬಂದು ಲಕ್ಷ್ಮಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ. ಇನ್ನು ನೈವೇದ್ಯಕ್ಕೆ ತುಂಬ ಬೇಗ ನೀವು ಪೂಜೆ ಮಾಡ್ತಾಯಿದ್ದೀರ ಅಂದರೆ ಏನೂ ಮಾಡೋದಕ್ಕಾಗಿಲ್ಲ ಅಂತಂದರೆ 5 ಥರದ ಹಣ್ಣು ಜೊತೆಗೆ ಒಂದು ಹಸಿ ಹಾಲನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡ್ಬೋದು. ಅನಂತರ ನೀವು ಬೇಕಿದ್ದರೆ ನಿಮ್ಮ ಮನೆಯಲ್ಲಿ ಹೋಳಿಗೆ ಮಾಡಿದ್ರೆ ಅಥವಾ ಏನು ಸಿಹಿ ಮಾಡಿರ್ತೀರೋ, ಪಾಯಸ ಆಗಲಿ ಸಜ್ಜಿಗೆ ಆಗಲಿ ಏನು ಮಾಡಿರ್ತೀರೋ ಅದನ್ನು ದೇವರಿಗೆ ಇಟ್ಬಿಟ್ಟು ಮತ್ತೊಂದು ಸಲ ಪೂಜೆ ಮಾಡಿ ನೈವೇದ್ಯ ಮಾಡ್ಬೋದು. ಇನ್ನು ಕಳಸ ಸ್ಥಾಪನೆ ಮಾಡುವಾಗ ಕಳಸದ ಒಳಗಡೆ ನೀರು ಹಾಕಿರಲಿ ಅಥವಾ ಅಕ್ಕಿ ಹಾಕಿರಲಿ, ನಿಮ್ಮ ಸಂಪ್ರದಾಯದ ಪ್ರಕಾರ ಏನು ಹಾಕಿರ್ತೀರೋ ಅದಕ್ಕೇ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಹಾಕಿ ಅನಂತರ ಕಳಸದ ವಸ್ತುಗಳನ್ನು ಹಾಕಬೇಕು. ಅರಿಶಿಣದ ಕೊಂಬು, ಬಟ್ಲಡಿಕೆ, 6 ಕವಡೆ, 6 ಗೋಮತಿ ಚಕ್ರ, 6 ಕಮಲದ ಬೀಜ, ಸ್ವಲ್ಪ ಜಾವದ ಪೌಡ್ರು, ಹಾಗೆ ಲಾವಂಚದ ಬೇರು, 6 ಏಲಕ್ಕಿ, 6 ಲವಂಗ ಇವೆಲ್ಲವನ್ನೂ ಕೂಡ ಕಳಸದ ಒಳಗಡೆ ಹಾಕಿ ಕಳಸದ ಕುತ್ತಿಗೆಗೆ ಅರ್ಶಿಣದ ಕೊಂಬನ್ನು ಕಟ್ಟಬೇಕು, ಮಾಂಗಲ್ಯವನ್ನು ಕಟ್ಟಬೇಕು. ಮಾಂಗಲ್ಯ ನಿಮ್ಮ ಹತ್ರ ಚಿನ್ನದ್ದು ಅಥವಾ ಬೆಳ್ಳಿದಿದ್ರೆ ಪರವಾಗಿಲ್ಲ, ಅದನ್ನೇ ಹಾಕ್ಬೋದು. ಅನಂತರ 5 ವೀಳ್ಯದೆಲೆ ಆಗಲಿ ಅಥವಾ 5 ಮಾವಿನ ಎಲೆ ಆಗಲಿ ಇಟ್ಟು ಅದರ ಮೇಲೆ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಇಟ್ಕೋಬೇಕು. ಅನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಮುಖವಾಡ ಇದ್ದರೆ ಆ ಮುಖವಾಡಕ್ಕೆ ಚಂದವಾಗಿ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರುವಂಥ ಮುಖವಾಡವನ್ನು ಆ ತೆಂಗಿನಕಾಯಿಗೆ ಕಟ್ಟಿ ಅನಂತರ ಬ್ಲೌಸ್ ಪೀಸಿಂದ ಆಗಲಿ ಸೀರೆಯಿಂದ ಆಗಲಿ ಕಳಸವನ್ನು ಅಲಂಕಾರ ಮಾಡಬೇಕು. ಕಳಸವನ್ನು ನೀವು ಹಿಂದಿನ ದಿವಸನೇ ಅಲಂಕಾರ ಸೀರೆಯಲ್ಲೆಲ್ಲ ಉಡಿಸಿ ಇಟ್ಕೊಂಡಿದ್ದೀರಾ ಅಂತಂದರೆ ನೀವು ಬರೀ ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಅನಂತರ ಲಕ್ಷ್ಮೀದೇವಿ ಕಳಸಕ್ಕೆ ಮಾಂಗಲ್ಯವನ್ನು ಹಾಕಿ, ಒಡವೆಗಳನ್ನು ಹಾಕಿ, ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ನೀವು ದೀಪವನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ನಿಮ್ಮ ಮನೆಯಲ್ಲಿ ಗಣಪತಿ ಹಾಗೆ ಲಕ್ಷ್ಮಿಯ ವಿಗ್ರಹ ಇದ್ದರೆ ನೀವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಗಣಪತಿ ವಿಗ್ರಹ ಇಲ್ಲದೇ ಇದ್ದರೂ ಕೂಡ ಗಣಪತಿ ಪೂಜೆಯನ್ನು ಮಾಡಲೇಬೇಕು. ಹಾಗಾಗಿ ಅರ್ಶಿಣದಿಂದ ಮಾಡಿರುವಂತಹ ಗಣಪತಿಯನ್ನು ತಯಾರು ಮಾಡಿಕೊಂಡು ನೀವು ಪೂಜೆಯನ್ನು ಅರ್ಪಿಸಬೇಕು. ಅರ್ಶಿಣದಿಂದ ಮಾಡಿರುವಂತಹ ಗಣಪತಿಗೆ ಅಭಿಷೇಕ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಪರವಾಗಿಲ್ಲ, ನಡೆಯುತ್ತೆ. ಒಂದು ವೀಳ್ಯದೆಲೆ ಮೇಲೆ ಅರ್ಶಿಣದಿಂದಾಗಲಿ ಅಥವಾ ಸಗಣಿಯಿಂದಾಗಲಿ ಮಾಡಿರುವಂಥ ಗಣಪತಿಯನ್ನು ಇಟ್ಟು ದೇವಿಯ ಬಲಭಾಗದಲ್ಲಿ ನೀವು ಪೂಜೆಯನ್ನು ಆರಂಭ ಮಾಡಬೇಕು. ನೀವು ಲಕ್ಷ್ಮೀ ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಮನೆ ದೇವರ ಪೂಜೆ ಮುಗಿಸಿರ್ಬೇಕು. ಹಾಗೆ ಹೊಸ್ತಿಲು ತುಳಸಿ ಪೂಜೆಯನ್ನು ಕೂಡ ಮುಗಿಸ್ಕೊಂಡು ಬಂದು ಆನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಆನೆ ಇದ್ದರೆ ಆನೆಯನ್ನು ಕೂಡ ನೀವು ಇಡ್ಬೋದು ಲಕ್ಷ್ಮಿ ಅಕ್ಕಪಕ್ಕದಲ್ಲಿ. ಇನ್ನು ಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ತಿಂಡಿಗಳನ್ನು ಕೂಡ ತಯಾರು ಮಾಡ್ಕೋತೀವಿ, ಹಾಗೆ ಮಡ್ಲಕ್ಕಿಯನ್ನು ಇಡ್ತೀವಿ. ಎಷ್ಟು ತಟ್ಟೆಗಳನ್ನು ಇಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಜೋಡಿಸ್ಕೋಬೇಕಾಗತ್ತೆ. 3, 5, 7 ಇಡೋದು ಬೇಡ, 9 ಈ ರೀತಿಯಾಗಿ 11 ತಟ್ಟೆಗಳನ್ನು ಜೋಡಿಸ್ಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಮುಖ್ಯವಾಗಿ ಹಣ್ಣಿನ ತಟ್ಟೆ, ಹಾಗೆ ಮಡ್ಲಕ್ಕಿ ತಟ್ಟೆ, ತಾಂಬೂಲ ಬಳೆಗಳು ಇಡೋದಕ್ಕೆ ಒಂದು ತಟ್ಟೆ, ನೈವೇದ್ಯಗಳನ್ನು ಅಂದರೆ ನೀವೇನು ತಯಾರು ಮಾಡ್ಕೊಂಡಿರ್ತೀರಲ್ಲ ತಿಂಡಿಗಳು ಅದೆಲ್ಲದನ್ನು ಕೂಡ ಇಡೋದಕ್ಕೆ ಇನ್ನೂ ಸಾಕಷ್ಟು ತಟ್ಟೆಗಳನ್ನು ಬಳಸ್ಬೋದು. ಬೆಸ ಸಂಖ್ಯೆಯಲ್ಲಿ ಇರಲಿ ತಟ್ಟೆಗಳು. ನೀವು ಮೊದಲಿಗೆ ಗಣಪತಿ ಪೂಜೆಯನ್ನು ಆರಂಭ ಮಾಡಬೇಕು. ಮೊದಲೇ ಹೇಳ್ದಾಗೆ ಲಕ್ಷ್ಮಿ ಹಾಗೆ ಗಣಪತಿ ವಿಗ್ರಹ ಇದ್ದರೆ ಅಭಿಷೇಕವನ್ನು ಮಾಡ್ಕೋಬೇಕು, ಪಂಚಾಮೃತಗಳನ್ನು ಹಾಕಿ. ಅಭಿಷೇಕ ಆದ ನಂತರ ಗಣಪತಿ ವಿಗ್ರಹಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡಿಕೊಂಡು ಆನಂತರ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಲಕ್ಷ್ಮಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಮನೆಗೆ ಆವಾಹನೆ ಮಾಡಿ, ಅಂದರೆ ಕಳಸದ ಒಳಗಡೆ ಆವಾಹನೆ ಮಾಡಿ ಅನಂತರ ನೀವು ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ನೀವು ಲಕ್ಷ್ಮಿಗೆ ವಿವಿಧ ಬಗೆಯ ಹೂಗಳಿಂದ ಅರ್ಚನೆ ಮಾಡ್ಬೋದು, ಹಾಗೆ ಪತ್ರೆಗಳಿಂದ ಅರ್ಚನೆಯನ್ನು ಮಾಡ್ಬೋದು. ಇನ್ನು ಕುಂಕುಮ ಅರ್ಚನೆಯನ್ನು ಕೂಡ ನೀವು ಮಾಡ್ಬೋದು. ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಇವಾಗೆಲ್ಲ ಕಡೆ ಸಿಗುತ್ತೆ, ಅದನ್ನು ತಗೊಂಡು ಬಂದು ಇಟ್ಕೊಂಡು ಅದರಲ್ಲಿರೋದನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಅರ್ಚನೆಗೆ ಅಷ್ಟೋತ್ತರಗಳು ಇರುತ್ತೆ, ಅದನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನಾಗಲಿ ಅಥವಾ ಹೂಗಳಿಂದ ಪತ್ರಗಳಿಂದನೂ ಕೂಡ ಅರ್ಚನೆಯನ್ನು ಮಾಡ್ಬೋದು.
ಅರ್ಚನೆ ಎಲ್ಲ ಆದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ಅನಂತರ ನೈವೇದ್ಯಕ್ಕೆ ನೀವೇನು ಇಟ್ಕೊಂಡಿರ್ತೀರೋ ಅದೆಲ್ಲದನ್ನು ಕೂಡ ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಹಣ್ಣುಗಳಿದ್ದರೆ ಹಣ್ಣುಗಳು ಅಥವಾ ನೀವೇನಾದರೂ ನೈವೇದ್ಯ ಮಾಡಿ ಅಷ್ಟು ಬೇಗ ಇಟ್ಟಿದ್ದರೆ ಅದನ್ನೇ ನೈವೇದ್ಯ ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿ ಪೂಜೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ 3 ಪೂಜೆಗಳು ಅಥವಾ 5 ಪೂಜೆಗಳು ಅಂತ ಮಾಡಬೇಕಾಗತ್ತೆ. ಬೆಳಗ್ಗೆ ಕಳಸ ಸ್ಥಾಪನೆ ಮಾಡಿದಾದ ನಂತರ ಮೊದಲು ಪೂಜೆ, ಅನಂತರ ನೈವೇದ್ಯ ಇಟ್ಟ ನಂತರ ಇನ್ನೊಂದು ಪೂಜೆ, ಸಂಜೆಗೆ ಮುತ್ತೈದೆಯರು ಬರೋದಕ್ಕಿಂತ ಮುಂಚೆ ಮಾಡುವಂಥ ಒಂದು ಪೂಜೆ. 3 ಪೂಜೆಗೂ ಕೂಡ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಬೇಕು. ಅನಂತರ ತುಪ್ಪದ ದೀಪವನ್ನು ಹಚ್ಕೊಂಡು ಏಕಾರ್ತಿ, ತ್ರಯಾರ್ತಿ, ಪಂಚಾರ್ತಿ. ಅಂದರೆ ಏಕಾರ್ತಿ ಅಂದರೆ ಒಂದು ತುಪ್ಪದ ಬತ್ತಿ ಹಚ್ಕೊಂಡು ಆರತಿ ಮಾಡೋದು, ತ್ರಯಾರ್ತಿ ಅಂದರೆ 3 ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿ ಮಾಡುವಂಥದ್ದು, ಹಾಗೆ ಪಂಚಾರ್ತಿ ಅಂದರೆ 5 ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿ ಮಾಡುವಂಥದ್ದು ಮಾಡ್ಬೋದು. ಅನಂತರ ಕೊನೆಯದಾಗಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಮಹಾಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ವ್ರತದ ದಾರದ ಪೂಜೆಯನ್ನು ಮಾಡಿ ಆ ವ್ರತದ ದಾರವನ್ನು ಕೈಗೆ ಕಟ್ಕೊಳ್ಬೇಕು. ಕಂಕಣವನ್ನು 12 ಎಳೆ ಹಾಗೆ 12 ಗಂಟುಗಳು ಹಾಕಿರುವಂಥ ವ್ರತದ ದಾರವನ್ನು ಲಕ್ಷ್ಮಿಯ ಬಲಭಾಗದಲ್ಲಿ ಇಟ್ಟು ಒಂದು ವೀಳ್ಯದೆಲೆ ಮೇಲೆ ಆ ಲಕ್ಷ್ಮಿ ಕೃಪಾ ಕಟಾಕ್ಷ ಯಾವಾಗಲೂ ಸದಾ ನಮ್ಮ ಮೇಲೆ ಇರಲಿ ಅಂತ ಬೇಡಿಕೊಂಡು ಆ ವ್ರತದ ದಾರಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಪೂಜೆ ಮಾಡಿ ಅನಂತರ ಆ ವ್ರತದ ದಾರವನ್ನು ನಿಮ್ಮ ಮನೆಯವ್ರ ಕೈಯಲ್ಲಾಗಲಿ ಅಥವಾ ಮುತ್ತೈದೆಯರ ಕೈಯಲ್ಲಾಗಲಿ ಕೈಗೆ ಕಟ್ಸ್ಕೊಂಡು ಪೂಜೆಯನ್ನು ಮಾಡಬೇಕು. ಆನಂತರನೇ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಹಾಗೆ ಸಾಂಬ್ರಾಣಿ ಧೂಪವನ್ನು ಇಡೀ ಮನೆಗೆ ತೋರಿಸ್ಬೇಕು. ಇನ್ನು ಪೂಜೆ ಎಲ್ಲ ಆದ ನಂತರ ಸಂಜೆಗೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ಅಕಸ್ಮಾತ್ ಓದೋದಕ್ಕೆ ಬುಕ್ಕಿಲ್ಲ ಅಂತ ಅನ್ನೋರು ವ್ರತದ ಕಥೆಯನ್ನು ನೀವು ಶ್ರವಣ ಮಾಡಬೇಕು, ಅಂದರೆ ಕೇಳಬೇಕು. ಇನ್ನು ಸಂಜೆಗೆ ಒಂದು 5 ಜನ ಆಗಲಿ ಅಥವಾ ಒಂದು 9 ಜನ ಆಗಲಿ ಮುತ್ತೈದೆಯರನ್ನ ಮನೆಗೆ ಕರೆದು ಅರ್ಶಿನ ಕುಂಕುಮವನ್ನು ಹಾಗೆ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಹಾಗೆ ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ಲಕ್ಷ್ಮೀ ದೇವಿಗೆ ದೃಷ್ಟಿ ಆರತಿಯನ್ನು ಅಂದರೆ ಕೆಂಪಾರತಿಯನ್ನು ಮಾಡಬೇಕು. ಲಕ್ಷ್ಮಿಗೆ ದೃಷ್ಟಿಯಾಗಿರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ನೀರಿಗೆ ಅರ್ಶಿನ ಕುಂಕುಮವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪದ ದೀಪಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡಿ ಅನಂತರ ಆರತಿ ಮಾಡಿರುವಂಥ ನೀರನ್ನು ತುಳಸಿ ಕಟ್ಟೆಗೆ ಅಥವಾ ಬೇರೆ ಯಾವುದೇ ಗಿಡಕ್ಕೆ ನೀವು ಹಾಕ್ಕೊಬೋದು. ಕೆಂಪಾರತಿ ಆದ ನಂತರ ವಿಸರ್ಜನೆಯನ್ನು ಶುಕ್ರವಾರ ದಿನವೇ ಕೆಲವರು ಮಾಡ್ತಾರೆ, ಒಂದೇ ದಿವಸಕ್ಕೆ. ಸಂಜೆ ಮಲಗೋದಕ್ಕಿಂತ ಮುಂಚೆನೇ ನೀವು ಕಳಸವನ್ನು ಬಲಭಾಗಕ್ಕೆ 3 ಸಲ ಅಲುಗಾಡಿಸಿದ್ರೆ ಕಳಸ ಕದಲದಂಗಾಗತ್ತೆ. ಅವಾಗೇ ಕಳಸನೆಲ್ಲ ಎತ್ತಿಟ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮಾರನೇ ದಿನಕ್ಕೆ ಸ್ನಾನ ಮಾಡ್ಕೊಂಡು ಬಂದು ನೀವು ಎತ್ತಿಟ್ಕೊಳ್ಬೋದು. ಅಥವಾ ಶನಿವಾರದ ದಿವಸ ನಾವು ವಿಸರ್ಜನೆ ಮಾಡ್ತೀವಿ ಅನ್ನೋರು ಶನಿವಾರದ ದಿವಸ ರಾಹುಕಾಲ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ನೀವು ಕದಲಿಸ್ಬೋದು, ಅಂದರೆ ವಿಸರ್ಜನೆ ಮಾಡ್ಬೋದು. ವಿಸರ್ಜನೆಯನ್ನು ಮಾಡೋದಕ್ಕಿಂತ ಮುಂಚೆ ಮೊದಲು ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಿ ಅನಂತರ ನೀವು ವಿಸರ್ಜನೆ ಮಾಡಬೇಕು ಶನಿವಾರದ ದಿವಸ ಮಾಡೋದಾದರೆ. ಇನ್ನು ಕೆಲವರು 3 ದಿವಸ ಲಕ್ಷ್ಮಿಯನ್ನು ಇಟ್ಕೊಂಡು ಭಾನುವಾರದ ದಿವಸ ವಿಸರ್ಜನೆಯನ್ನು ಮಾಡ್ತಾರೆ. ಅಂಥವರು ಕೂಡ ರಾಹುಕಾಲದಲ್ಲಿ ಬಿಟ್ಟು ಬೇರೆ ಯಾವ ಸಮಯದಲ್ಲಿಯೂ ಕೂಡ ನೀವು ಲಕ್ಷ್ಮಿಯನ್ನು ವಿಸರ್ಜನೆ ಮಾಡ್ಬೋದು. ವಿಸರ್ಜನೆ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅನಂತರ ನೀವು ಎಲ್ಲದನ್ನು ಕೂಡ ಎತ್ತಿಟ್ಕೊಳ್ಬೋದು. ವಿಸರ್ಜನೆ ಆದ ನಂತರ ಕಳಸದಲ್ಲಿ ಇರುವಂತಹ ನೀರನ್ನು ಗಿಡಕ್ಕೆ ಹಾಕಿ, ಯಾರು ತುಳಿಯುವಂಥ ಕಡೆ ಹಾಕಬೇಡಿ. ನಿಮ್ಮ ಜಮೀನಿದ್ರೆ ಜಮೀನಿಗೂ ಕೂಡ ಹಾಕ್ಕೊಬೋದು.
ಅದರಲ್ಲಿ ಹಾಕಿರುವಂಥ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಹಾಗೆ ಚಿನ್ನ ಬೆಳ್ಳಿ ವಸ್ತುಗಳನ್ನೆಲ್ಲ ಒಂದು ಗಂಟು ಕಟ್ಟಿ ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿಟ್ಟರೆ ತುಂಬ ಒಳ್ಳೆಯದು. ಇನ್ನು ಬೇರೆ ವಸ್ತುಗಳನ್ನೆಲ್ಲ ಸ್ವಲ್ಪ ನೀರನ್ನ ಮನೆಗೆ ಪ್ರೋಕ್ಷಣೆ ಮಾಡಿ ಆನಂತರ ನೀವು ಒಂದು ಮರದ ಕೆಳಗಡೆ ಹಾಕಿದ್ರೆ ಒಳ್ಳೆಯದು. ಪೂಜೆಗೆ ಉಪಯೋಗಿಸಿರುವಂಥ ಎಲ್ಲ ವಸ್ತುಗಳನ್ನು ಕೂಡ ಯಾರೂ ತುಳಿದೇ ಇರುವಂಥ ಕಡೆ ಹಾಕಬೇಕು. ಇನ್ನು ಕಳಸದ ಕೆಳಗಡೆ ಹಾಕಿರುವಂಥ ಅಕ್ಕಿ ಹಾಗೆ ಕಳಸಕ್ಕಿಟ್ಟಿರುವಂಥ ತೆಂಗಿನಕಾಯನ್ನು ಬಳಸಿ ಪೊಂಗಲ್ಲು ಅಥವಾ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಆನಂತರ ನೀವು ಮನೆ ಮಂದಿ ಸೇವನೆ ಮಾಡಬೇಕಾಗತ್ತೆ. ಇನ್ನು ಲಕ್ಷ್ಮೀ ದೇವಿಗೆ ಇಟ್ಟಿರುವಂಥ ಮಡ್ಲಕ್ಕಿಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ, ಹೆಣ್ಣು ದೇವಸ್ಥಾನಕ್ಕೆ ಕೊಡ್ಬೋದು, ಅಥವಾ ನಿಮ್ಮ ಮನೆಗೆ ಯಾರಾದರೂ ಹೆಣ್ಣು ಮಕ್ಕಳು ಬಂದಿದ್ದರೆ ಅವ್ರಿಗೆ ನೀವು ಮಡ್ಲಕ್ಕಿಯನ್ನು ಕೊಡ್ಬೋದು, ಅಥವಾ ನೀವು ಕೂಡ ಮಡ್ಲಕ್ಕಿಲಿರೋದೆಲ್ಲದನ್ನು ಕೂಡ ಉಪಯೋಗಿಸ್ಕೊಬೋದು. ಇನ್ನು ಲಕ್ಷ್ಮಿಗೆ ಉಡಿಸಿರೋಂಥ ಸೀರೆನ ನೀವು ಯಾರು ಪೂಜೆ ಮಾಡಿರ್ತೀರೋ ಆ ಮನೆಯ ಯಜಮಾನಿ ಅವರೇ ಬಳಸಬೇಕು. ಬೇರೆ ಯಾರಿಗೂ ಕೂಡ ಆ ಸೀರೆಯನ್ನು ಕೊಡೋದಕ್ಕೆ ಹೋಗಬೇಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಸಂಪೂರ್ಣವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಆ ಮಹಾಲಕ್ಷ್ಮಿ ತಾಯಿ ನಿಮ್ಮೆಲ್ಲರಿಗೂ ಕೂಡ ಅಷ್ಟ ಐಶ್ವರ್ಯಗಳನ್ನು ಕರುಣಿಸಿ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.